ಶ್ರೀ ಗುರು ಬಸವಲಿಂಗಾಯ ನಮಃ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಪರಮ ಪೂಜ್ಯ ಪ್ರಾತಸ್ಮರಣೀಯ ಜಗದಾದಿ ಜಗದ್ಗುರು ಪರಮೇಶ್ವರನ ಪರಾವತಾರಿಗಳು, ಪರಮ ಕಲ್ಯಾಣಕಾರಿ ಪರಮ ದಯಾನಿಧಿ ಜಗದ್ಗುರು ಸಿದ್ಧಾರೂಢರ, ಜಗಜ್ಯೋತಿ ವಿಶ್ವಗುರು ಬಸವಣ್ಣನವರ ಪವಿತ್ರ ಪಾದಂಗಳಲ್ಲಿ ಅನಂತ ಭಕ್ತಿ ನಮಸ್ಕಾರ ಸಲ್ಲಿಸಿ, ಪರಮ ಪೂಜ್ಯರು ಪ್ರಾತಸ್ಮರಣೀಯರು, ಮಾತನಾಡುವ ನಡೆದಾಡುವ ದೇವರು, ಸಮಾನತೆಯ ಸೂರ್ಯ, ಮಾತೃ ಹೃದಯದ ಮಹಾಂತರೆಂದು ಖ್ಯಾತಿಯನ್ನು ಹೊಂದಿರುವ ವಿಶ್ವ ಕುಟುಂಬಿ ಇಂಚಲದ ಪುರವಾಸಿ ಡಾಕ್ಟರ್ ಸದ್ಗುರು ಅಪ್ಪಾಜಿಯವರ ಶ್ರೀಚರಣಗಳನ್ನು ಏನು ಹೃತ್ಪದ್ಮದಲ್ಲಿ ಸ್ಥಾಪಿಸಿಕೊಂಡು ಈ ಒಂದು ಮಠದ ಸಂಸ್ಥಾಪಕರು, ಪರಮ ಪೂಜ್ಯರು, ಶ್ರೋತ್ರಿಯ ಬ್ರಹ್ಮನಿಷ್ಠರು, ಅನಂತ ತಪೋನಿಧಿಗಳು, ಕರುಣಾಮೂರ್ತಿಗಳು ಆಗಿರುವ ಪರಮ ಪೂಜ್ಯ ಅಪ್ಪಾಜಿಯವರ ಶ್ರೀಚರಣಗಳಲ್ಲಿ ಅನಂತ ಭಕ್ತಿಯ ನಮಸ್ಕಾರ ಸಲ್ಲಿಸಿ, ಈ ಒಂದು ಶುಭ ಸಂಜೆಯ ಸತ್ಸಂಗ ಸಮ್ಮೇಳನದಲ್ಲಿ ಭಾಗಿಗಳಾಗಿರುವ ತಮ್ಮೆಲ್ಲರಿಗೂ ಕೂಡ ಅನಂತ ಶರಣ ಶರಣಾರ್ಥಿಗಳನ್ನ ಸಲ್ಲಿಸಿ, ನಿನ್ನಿನ ದಿವಸ ಮಾಡಲಿಲ್ಲವೇ ತಪವನು ಮಾಡಲಿಲ್ಲವೇ ಕೂಡಿ ಸುಗುಣದೊಡನೆ ತಿಳಿದು ನೋಡಿ ತ್ರಿವಿಧ ಕರಣದಲ್ಲಿ ಮಾಡಲಿಲ್ಲವೇ ತಪವ ಅನ್ನುವಂಥ ಪದ್ಯದಲ್ಲಿ ಶರೀರದಿಂದ ತಪಸ್ಸು ಮಾಡಲಿಕ್ಕೆ ಬರ್ತದೆ ಅನ್ನುವಂಥ ಮಾತು. ಅಂದ್ರೆ ಗುರುಭಜನೆ, ಸುಕರ್ಮವೃತ್ತಿ, ಹರಣ ಪೂಜೆ, ಶರಣ ಸೇವೆ, ಪರಮ ಸಾತ್ವಿಕಂಗಳೆಂಟು ನೆರೆದು ನೆನೆಸಿ ತನುವಿನಲ್ಲಿ ಅನ್ನುವಂಥ ಮಾತು ಹೇಳಿ, ಅನಘ ಮಂತ್ರ ಅಚಲಿತಾರ್ಥ ವಾಗಮಂಗ ಇನಿತು ವಿಡಿದು ವಚನದಲ್ಲಿ ಮುಂದಿನ ಒಂದು ನುಡಿಯಲ್ಲಿ ವಾಣಿಯ ತಪಸ್ಸಿನ ಬಗ್ಗೆ ಬಹು ಸುಂದರವಾಗಿ ಹೇಳಿದ್ದಾರೆ. ವಾಣಿ ಎಂದು ಕೂಡ ನಮಗ ತಪಸ್ಸು ಮಾಡಲಿಕ್ಕೆ ಬರುತ್ತದೆ. ಹೇಗೆ ಅಂತ ಕೇಳಿದ್ರೆ, ಎಡೆವಿಡದಿಹ ಸತ್ಯದಿಂ ತಪಮುಂಟೆ, ಬಿಟ್ಟು ಬಿಡದೆ ಯಾವಾಗಲೂ ಸತ್ಯವನ್ನೇ ಮಾತನಾಡುವುದು ಕೂಡ ಇದು ಒಂದು ತಪಸ್ಸು. ಈ ತಪಸ್ಸು ಸಹಿತವಾಗಿ ವಾಣಿಯಿಂದ ಮಾಡಲಿಕ್ಕೆ ಬರ್ತದೆ. ಯಾವಾಗಲೂ ಜೀವನದಲ್ಲಿ ವಾಣಿ ಅಂತೂ ಎಲ್ಲರಿಗೂ ಗೊತ್ತದ, ವಾಣಿ ಬರ್ತೇ ಬರ್ತದ. ಮಾತನಾಡ್ಲಿಕ್ಕೆ ಬರ್ತದೆ ಅಂತಂದಾಗ ಸತ್ಯ ಮಾತು ಮಾತಾಡಬೇಕು. ಅದು ಅಲ್ಲದೆ ಯಾವಾಗಲೂ ಸತ್ಯ ಮಾತಾಡೋದ್ರಿಂದ ಯಾರು ಹನ್ನೆರಡು ವರ್ಷ ಬಿಟ್ಟು ಬಿಡದೆ ಸತ್ಯವನ್ನೇ ಮಾತನಾಡ್ತಾರೆಯೋ ಅವರ ಒಂದು ನಾಲಿಗೆಯಲ್ಲಿ ಇಂಥ ಒಂದು ಅಗಾಧವಾಗಿರ್ತಕ್ಕಂಥ ತಪೋಶಕ್ತಿ ಬೆಳಿತೈತಲ್ಲ, ಅದು ಸತ್ಯ ಮಾತಾಡೋದ್ರಿಂದ ಅವ್ರ ವಾಕ್ಸಿದ್ಧಿ ಅಂತಕ್ಕಂಥದ್ದು ಆಗ್ತದೆ, ಪ್ರಾಪ್ತಿ ಆಕೈತಿ ಅಂತ. ವಾಕ್ಸಿದ್ಧಿ ಪ್ರಾಪ್ತಿ ಆಗ್ತದಂತ. ಅದಕ್ಕ ಸತ್ಯ ಮಾತಾಡೋದು ಒಂದು ತಪಸ್ಸು. ನಾಮಸ್ಮರಣೆ ಮಾಡ್ತೇವಲ್ಲ, ಅದು ಒಂದು ತಪಸ್ಸನೇ. ಸದಾ ಕಾಲದಲ್ಲಿ ನಾವು ಏನೇನೋ ಏನೇನೋ ಮಾತಾಡಿ ಟೈಮ್ ಪಾಸ್ ಮಾಡ್ತಿರ್ತೇವಿ. ಅದರಲ್ಲಿ ಸದಾ ಕಾಲದಲ್ಲಿ ರಾಮ ಅನ್ನೋ, ಕೃಷ್ಣ ಅನ್ನೋ, ಸಿದ್ಧಾರೂಢ ಅನ್ನೋ, ಬಸವೇಶ್ವರ ಅನ್ನೋ, ಏನಂತಿದೀವೋ ಅನ್ನೋ, ಆದ್ರ ಆ ಒಂದು ನಾಮಸ್ಮರಣೆ ಮಾಡೋದ್ರಿಂದ ಅಥವಾ ಜಪ ಮಾಡೋದ್ರಿಂದ, ಮಂತ್ರ ಜಪ ಮಾಡೋದ್ರಿಂದ ಕೂಡ ತಪಸ್ಸು ಅನ್ನುವಂಥದ್ದು ನಮ್ಮ ನಾಲಿಗೆಯಲ್ಲಿ ಬರುತ್ತದೆ. ಅದು ವಾಣಿ ತಪಸ್ಸು ಅಂತ ಕರೀತಾರೆ. ಹೀಗೆ ತಪಸ್ಸು ಅನ್ನುವಂಥದ್ದು ವಾಣಿಯಿಂದ ಯಾರಾದ್ರೂ ಬಂದ್ರು ಒಳ್ಳೆ ಸುಂದರವಾಗಿರ್ತಕ್ಕಂಥ ಮಾತು ಮಾತಾಡ್ಬೇಕು, ಅದು ತಪಸ್ಸನೆ. ಮತ್ತೊಬ್ಬರ ಮನಸ್ಸಿಗೆ ನೋವಾಗ್ತಕ್ಕಂಥ ಮಾತಿರಬಾರ್ದಂತವು. ಭಗವದ್ಗೀತೆಯಲ್ಲೂ ಕೂಡ ಭಗವಂತ ಕೃಷ್ಣ ಪರಮಾತ್ಮ ಹೇಳ್ಕೊಂಡು ಬಂದಿದ್ದಾನೆ. ಏನಂತ ಕೇಳಿದ್ರ, ಅನುದ್ವೇಗ ಕರಂ ವಾಕ್ಯಂ ಸತ್ಯಂ ಪ್ರೇತಂ ಚೇತ್. ಅಂದ್ರೆ ಅನುದ್ವೇಗ ಕರಂ ವಾಕ್ಯಂ, ಮತ್ತೊಬ್ಬರಿಗೆ ನಮ್ಮ ವಾಣಿಯನ್ನ ನೋಡಿ ಕೇಳಿ ಉದ್ವೇಗಗೊಳ್ಳಬಾರ್ದಂತ, ಉದ್ವೇಗ ಆಗಬಾರದು. ಸತ್ಯಂ ಪ್ರೇಹಿತಂ ಚೇತ್, ಸತ್ಯ ಇರಬೇಕು, ಪ್ರಿಯ ಇರಬೇಕು, ಸತ್ಯ ಸತ್ಯವಾದ ಮಾತನ್ನು ಇರಬೇಕು, ಅವ್ರ ಪ್ರೀತಿ ಇರ್ಬೇಕು, ಅವನಿಗೆ ಕೇಳಿದ್ರೆ ಹಿತ ಅನಿಸ್ಬೇಕು ಅಂತ ಮಾತು ಮಾತಾಡ್ಬೇಕು. ಮತ್ತ ಅದ ಸತ್ಯನ ಐತಿ, ಆದ್ರ ಅಪ್ರಿಯ ಆಕಿತ್ತು ಮಾತಾಡಬಾರ್ದಂತದ, ಯಾಕೆ ಪಾಪ ಬರ್ತೈತಿ. ಅದಕ್ಕೆ ಇಂಥ ಒಳ್ಳೊಳ್ಳೆ ಮಾತುಗಳನ್ನ ಮಾತಾಡ್ಬೇಕು. ಯಾರಾದ್ರೂ ಮನಿಗ್ ಬಂದ್ರು, ಬಂದಾಗ ಅವರಿಗೆ ಏನು ಬಂದಿರಿ ಹದುಳವಿದ್ದಿರಿ ಎಂದರೆ ನಿಮ್ಮ ಮೈಸಿರಿ ಹಾರಿ ಹೋವುದೇ, ಕುಳ್ಳಿರಿ ಎಂದರೆ ನೆಲ ಕುಳ್ಳಿ ಹೋವುದೇ, ಒಡಲೆ ಒಡನೆ ನುಡಿಯದಿದ್ದ ನುಡಿದರೆ ಹ್ಮ್ ನಿಮ್ಮ ಶಿರಹೊಟ್ಟೆ ಒಡೆದು ಹೋವುದೇ ಅಂತ ಹಿಂಗ ಬಸವಣ್ಣನವರು ಹೇಳಿದ್ದಾರೆ. ಹಿಂಗ ವಚನದಲ್ಲಿ ಶರಣರು ಕೂಡ ಹೇಳಿದ್ದಾರೆ ಇದು ಮಾತು. ಅಂದ್ರೆ ಯಾಕ ಬಂದ್ರಿ, ಆರಾಮದಿರೇನು ಅಂತ ಮಾತಾಡಿದ್ರೆ ನಿಮ್ಮ ಶರೀರ ಸೊರಿಗೆ ಹೋಗ್ತತೇನೋ, ಬರ್ರಿ ಕೂತ್ಕೋರಿ ಅಂತಂದ್ರೆ ನಿಮ್ನೆಲ್ಲ ತಗ್ಗ್ ಬೀಳ್ತೈತೇನೋ, ಈ ರೀತಿಯಾಗಿ ಹೇಳಿದಾರ ಅವರು. ಅಂದ್ರೆ ಕೊಡಲಿಲ್ಲದಿದ್ದರೆ ಏನು ನಮಗ್ ಕೊಡಾಕಿಲ್ಲದಿದ್ರು ಕೂಡ ಒಂದ್ ನಾಲ್ಕು ಚಲೋ ಮಾತಾರ ಇರ್ಬೇಕಂತ. ಏನಂತೀರಲ್ಲ ನೋಡು ಗಾದೆ ಮಾತು, ಬೆಲ್ಲ ಇಲ್ಲದಿರು ಬೆಲ್ಲದಂತಾವು ಮಾತು ಬೇಕು ಅಂತ ಹೇಳಿ. ಹಾಗೆ ನಮ್ಮಲ್ಲಿ ಏನು ಕೊಡಲಿಲ್ಲ, ಕೊಡಾಕ್ ಏನು ಇಲ್ಲ ಅಂದ್ರೂ ಕೂಡ ಒಳ್ಳೆಯ ಒಂದು ಸಾಂತ್ವನದ ಪ್ರೀತಿಯಿಂದ ಮಾತರ ಇರಂಗಿಲ್ಲೇನು, ಮಾತಾಡೋದ್ರಿಂದ ಸಹಿತ ನಮ್ ಪುಣ್ಯ ಬರ್ತದ. ಈ ಮಾತಿನಿಂದನೇ, ಮಾತಿನಿಂ ನಗೆಹನೆಯು, ಮಾತಿನಿಂ ನಗೆ ಕೊಲೆಯು, ಮಾತೇ ಮಾಣಿಕ್ಯ, ಮಾತೇ ಜ್ಯೋತಿರ್ಲಿಂಗ ಅಂತ ತಿಳ್ಕೊಂಡು ಹೇಳಿದ್ದಾರೆ. ಅಂಥದ್ರಲ್ಲಿ ನಾವು ಮಾತಿನಿಂದ ಇಷ್ಟು ಜನರ ನಗಿಸ್ಬಹುದು, ಮಾತಿನಿಂದ ಇಷ್ಟು ಜನರ ಅಳಿಸಬಹುದು. ಮಾತು ಮ ಮಾತು ಮಾಣಿಕ್ಯ ತಂತಂತ. ಮಾತು ಬಂದವ ಮಾಣಿಕ್ಯ ತಂದ, ಮಾತು ಬರದವ ಜಗಳ ತಂದ ಅಂತ. ಮಾತು ಒಳ್ಳೊಳ್ಳೆ ಮಾತು ಮಾತಾಡಕ್ ಬರ್ತಿತ್ತು ಅಂತಂದ್ರೆ ಮಾಣಿಕ್ಯ ತಂದ್ರೆ ಅಂದ್ರೆ ಅವ್ನ್ ಗೌರವ ಕೊಡ್ತಾರಂತ ಅರ್ಥ. ಮತ್ತ ಮಾತ ಮಾತಾಡಕ್ ಬರ್ಲಿಲ್ಲ, ಒಂದ್ ಮಾತಾಡಕ್ ಹೋಗಿ ಒಂಬತ್ತು ಮಾತಾಡಿ, ಏನ್ ಮಾತಾಡ್ಬೇಕು ಅದನ್ನ ಬಿಟ್ಟು ಏನ್ ಮಾತಾಡ್ಬಾರ್ದನ್ನ ಮಾತಾಡಿ, ಮತ್ ಜಗಳನ್ನ ಪ್ರಾಪ್ ಪ್ರಾಪ್ತಿ ಆಕತಿ ಅಲ್ಲಿ ಪ್ರಾರಂಭ ಆಗ್ತದೆ, ಜಗಳನ್ನ ಪ್ರಾರಂಭ ಆಗ್ತದ. ಮಾತಿ ಮಾತಿಗೆ ಮಚ್ಚಿಸಲಿಕ್ಕೆ ವಿಧಿ ಬಂದು ಆತು ಕೊಂಡಿ ಹೋದು ಅಂತ ಹೇಳ್ತಾರಲ್ಲ, ಹಾಗೆ ಮಾತು ಮಾತು ಮಾತಾಡುವಂತ ಒಂದು ಜಾಣ್ಮೆ ಇರ್ಬೇಕು. ಮಾತಾಡುವಂತ ಸಂದರ್ಭದಲ್ಲಿ ಎಚ್ಚರದಿಂದ ಮಾತಾಡ್ಬೇಕಂತ. ಎಚ್ಚರದಿಂದ ಮಾತಾಡಿದ್ರ ಜಗಳ ಇರಂಗಿಲ್ಲ. ಮತ್ತ ಎತ್ತ ಬೇಕಂತ ಮಾತಾಡಿದೀವಿ ಅಂತ ಕೇಳಿದ್ರ ಆ ಮಾತಿಗೆ ಬೆಲೆ ತೂಕಿರಂಗಿಲ್ಲ, ಬೆಲೆನೇ ಇರಂಗಿಲ್ಲ, ಗೌರವನೂ ಇರಂಗಿಲ್ಲ. ಅದಕ್ಕ ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂದ್ರೆ ಬಸವಣ್ಣವರು. ಹೆಂಗಿರ್ಬೇಕು ಮಾತವು? ಮುತ್ತಿನ ಹಾರದಂಗಿರ್ಬೇಕಂತ. ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದ್ ಹೌದ್ ಅನ್ಬೇಕಂತ. ನಮ್ಮ ಕೂಡಲ ಸಂಗನ ಶರಣರ ಹೆಂಗ ಹೇಳ್ತಾರ ಅವ್ರು ಅಂತ ಕೇಳಿದ್ರೆ, ಮಹಾತ್ಮ ಶರಣರು ಏನ್ ಹೇಳ್ತಾರ ಅಂತ ಕೇಳಿದ್ರ, ಮನ ಮೆಚ್ಚಿ ಮಾತನಾಡಿದ್ರೆ ಲಿಂಗವನ್ನೇ ಕಾಣಬಹುದು. ಯಾರು? ಮಹಾತ್ಮರು, ಶರಣರು, ಸಂತರು, ಮಹಾಶಿವಯೋಗಿಗಳು. ಹೆಂಗಿರ್ಬೇಕು? ಮುತ್ತ ಯಾರಿಗೆ ಬೇಡ ಹೇಳ್ರಿ? ಎಲ್ಲರಿಗೂ ಬೇಕು. ಹಂಗ ಮಾತಿರ್ಬೇಕಂತ. ಮಾತು ಕೇಳಿದ್ರೆ ಹವಳ ಮುತ್ತದ್ರದಂಗ ಅಕ್ಕ ಅಂತಿರ್ಬೇಕು ಅಂತಿರ್ತಾರ ಅವ್ರು ಕೆಲವು ಮಂದಿ. ಅಂತ ಮಾತ್ ಮಾತಾಡ್ಬೇಕಂತ ನೋಡ್ರಿ, ಆ ಮಾತಿನಿಂದ ಪುಣ್ಯ ಬರ್ತೈತಿ. ಮಾಣಿಕ್ಯದ ದೀಪ್ತಿ, ಸ್ಫಟಿಕದ ಶಲಾಕೆ ಉದಾಹರಣೆ ಕೊಟ್ರು ಅವರು. ಆಮೇಲೆ ಲಿಂಗ ಮೆಚ್ಚಿ ಹೌದ್ ಹೌದ್ ಎನ್ನಬೇಕು ಅಂದ್ರಲ್ಲ, ಲಿಂಗ ಅಂದ್ರೇನು? ಪರಮಾತ್ಮ. ಆ ಪರಮಾತ್ಮನ್ ಬೇಕಂತ ಈ ಮನುಷ್ಯ ಜನ್ಮ ಇವನು ಕೊಟ್ಟಿದ್ದಕ್ಕೆ ಸಾರ್ಥಕತೆ ಆಯ್ತು, ಈ ನಾಲಿಗೆ ನೀವು ಕೊಟ್ಟಿದ್ದಕ್ಕ ಸಾರ್ಥಕತೆ ಆಯ್ತು ಅನ್ನುವಂತ ಮಾತ್ ಮಾತಾಡ್ಬೇಕಂತ ನೋಡ್ರಿ. ಅಂತಾವ್ ಮಾತ ನಾವು ಮಾತಾಡಿದ್ರ ನಮ್ ಪುಣ್ಯ ಪ್ರಾಪ್ತಿ ಆಗ್ತದ. ಅದರಿಂದ ಜಪ ಮಾಡೋದ್ರಿಂದ ಅದರಿಂದ ತಪಸ್ ಆಗ್ತದ ನಮ್ಮಲ್ಲಿ. ಮತ್ತ ನಾವು ಅಂತ ಮಾತ್ ಮಾತಾಡ್ಲಾರ್ದ ಯಾರ್ದ ನಿಂದ ಹೇಳೋದು, ಚಾಡ ಹೇಳೋದು, ಮಾತ್ ಯಾರು ಬೈಯೋದು, ಇಂತಾವ್ ಜರ ಮಾಡಿದ್ವಿ ಅಂತ ಕೇಳಿದ್ರ ಅದ ನಾಲಿಗೆಯಿಂದ ಪಾಪ ಬರ್ತತೆ, ಪ್ರಶ್ನೆ ಇಲ್ಲ. ಅದಕ್ಕ ಇಂಥ ಒಂದು ಮಾತುಗಳನ್ನ ಮಾತಾಡಬಾರದು. ಅದರಿಂದ ನಾವ್ ಏನ್ ಮಾಡ್ಬೇಕು ಅಂತ ಕೇಳಿದ್ರೆ ಎಲ್ಲಕ್ಕೂ ಪರಿಹಾರ ಅನ್ನುವಂಥದ್ದು ಅದ. ವಾಣಿಯಲ್ಲಿ ಏನೋ ಪಾಪ ಆದ್ರೂ ಕೂಡ ನಾಮಸ್ಮರಣೆ, ಜಪತೋ ನಾಸ್ತಿ ಪಾತಕಂ. ಜಪ ಮಾಡೋದ್ರಿಂದ ಅವನಿಗೆ ನರಕ ಆಗಂಗಿಲ್ಲ, ಅವನ ಪ್ರಾಪ್ತಿ ಪುಣ್ಯ ಪ್ರಾಪ್ತಿ ಆಗ್ತತಿ, ಅವನ್ ನರಕ ಆಗಂಗಿಲ್ಲ. ಅದಕ್ಕೆ ಜಪತೋ ನಾಸ್ತಿ ಪಾತಕ ಅಂತ ತಿಳ್ಕೊಂಡು ಹೇಳ್ಕೊಂಡ್ ಬಂದಿದ್ದಾರೆ. ಅದಕ್ಕಾಗಿ ನಾವು ಯಾವಾಗಲೂ ಏನ್ ಮಾಡ್ಬೇಕು ಅಂತ ಕೇಳಿದ್ರೆ ವಾಣಿಯಿಂದ ನಾವು ತಪಸ್ಸು ಅನ್ನುವಂಥದ್ದು ಮಾಡ್ಲಿಕ್ಕೆ ಬರ್ತದ ನಾಮಸ್ಮರಣೆ ಮಾಡೋದ್ರಿಂದ.
ನಾಮಸ್ಮರಣೆ ನೀನ್ ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು ಅಂತೇಳಿ ದಾಸರು ಕೂಡ ಹೇಳಿದ್ದಾರೆ. ಅದಕ್ಕಾಗಿ ನಾಮಸ್ಮರಣೆ ಅಂತ ಅನ್ನುವಂಥದ್ದು ಸದಾ ಕಾಲದಲ್ಲಿ ಮಾತ್ ಮಾಡ್ಬೇಕು. ನಾಮಸ್ಮರಣೆ ಮಾಡೋದ್ರಿಂದ ನಮ್ಮ ಪಾಪ ಪರಿಹಾರ ಅನ್ನುವಂಥದ್ದಾಗ್ತದ. ವಾಣಿಯಿಂದ ತಪಸ್ ಬೆಳೀತದ. ಅದಕ್ಕ ವಾಣಿಯಿಂದ ಕೆಟ್ಟ ಮಾತು ಮಾತಾಡಬಾರ್ದು. ಕೆಟ್ಟ ಮಾತು ಮಾತಾಡಕತ್ತೀವಿ ಅಂದ್ರ ದುಃಖಕ್ಕೆ ಪಾತ್ರ ಆಗ್ತೀವಿ. ಒಳ್ಳೆ ಮಾತು ಮಾತಾಡಕತ್ತೀವಿ ಅಂದ್ರ ನಮ್ಗೆಲ್ಲರೂ ಜನ ಗೌರವ ಕೊಡ್ತಾರ, ಪೂಜ್ಯವಾನರಾಗ್ತೀವಿ, ತಪಸ್ಸು ಬೆಳೀತದ. ಅದಕ್ಕ ಇಂತಿಂತ ಮಾತುಗಳನ್ನ ಮಾತಾಡ್ಬೇಕಂತ. ಕೆಟ್ಟ ಮಾತಾಡೋದ್ರಿಂದ ಏನಾಕತ್ತೆ ಒಂದ್ ಮಾತು ಹೇಳ್ತೇನೆ ಕೇಳ್ರಿ ನಿಮ್ಗ. ಒಂದ್ ಊರಾಗ ಇಬ್ರು ಗಂಡ ಹೆಂಡತಿ ಇದ್ರು. ಅವ್ರಿಗೊಬ್ಬ ಮಗ ಇದ್ದ. ಆ ಮಗ ಸಣ್ಣ ಹುಡುಗಿದ್ದ, ಸಣ್ಣ ಮಗ ಇದ್ದ, ಒಂದ್ ಮೂರ್ನಾಲ್ಕು ವರ್ಷ ಹುಡುಗಿದ್ದು. ಇದ್ದ ಕೂಡ್ಲೆ ಅಂತಂದ್ರ ಅವ್ರ ಮನ್ಯಾಗ ಬರೇ ಎಲ್ಲಾ ಎಂತ ಮಾತು, ಬರೇ ಕೆಟ್ಟ ಮಾತ ಮಾತು. ಸಂಸ್ಕಾರ ಚಲೋ ಇರ್ಬೇಕು. ಮನ್ಯಾಗ ಚಲೋ ಚಲೋ ಮಾತಾಡಕತ್ತೀರ ಅಂದ್ರ ಆ ಮಕ್ಳಿಗೆ ಒಳ್ಳೆ ಸಂಸ್ಕಾರ ಇರ್ತೈತಿ. ಮತ್ ಮನ್ಯಾಗ ಚಲೋ ವಾಹಿನಿನ ಇರ್ಲಿಲ್ಲ ಅಂದ್ರ ಆ ಮಕ್ಳಿಗೆ ಅದ ಸಂಸ್ಕಾರ ಇರ್ತೈತಿ. ನೀವ ತಾಯಿ ಏನಂದ್ಲು, ಯಪ್ಪ ಹೋಗೋತಮ್ಮ ಹೊತ್ ಮನಿಗೈತಿ, ಕರೆಂಟ್ ಹೋಗ್ಯಾವ, ಕಡ್ಡಿ ಪಟ್ನ ಇಲ್ಲಿ ಒಂದ್ ಏನೋ ಅಂಗಡಿ ಹೋಗುತ್ತೆ, ಒಂದ್ ವಸ್ತು ಇಂತ ತಗೊಂಬಾರಪ್ಪ ಅಂತ ಕಳಿಸಿದ್ಲು. ಕಳಿಸಿದಾಗ ಹುಡುಗ ತಗೊಂಡ್ ಹೋದ್ದು. ಅಂಗಡಿಯಿಂದ ಬರುವಾಗ ಹೋಗುವಾಗ ಏನ್ ಮಾಡಿದ ಅಂತ ಕೇಳ, ಸಾವ್ಕಾರ ಮನಿ ದೊಡ್ಡ ಎತ್ತರಕ್ಕೆ ಮೂರ್ ಅಂತಸ್ತಿನ ಮನಿ ಇತ್ತು. ಆ ಬರೇ ದೊಡ್ಡ ಬಾಳ್ ದಪ್ಪ ಮನುಷ್ಯ ಇದ್ದವ, ಬಾಳ್ ದಪ್ಪ ಮನುಷ್ಯ ಇದ್ದ. ಬ್ಯಾಸಗಿ ಕಾಲ, ಮ್ಯಾಲ್ ಮಾಡಿ ಮ್ಯಾಗ ಕಾಟದ ಮ್ಯಾಲ್ ಕುಂತ್ ಪ್ಯಾನ್ ಹಚ್ಕೊಂಡ್ ಕುಂತಿದ್ದ. ಕುಂತಾಗ ನೋಡಿದ ಹುಡುಗ ಮ್ಯಾಲ್ ಗೋನ್ ಮಾಡಿ ನೋಡಿತು. ನೋಡಿದಂದ್ರ ನಗಾಕತ್ರಿ ಗಹಗಹಿಸಿ ನಗಾಕತ್ತ. ನಕ್ ಕೂಡ್ಲೆ ಸಾವ್ಕಾರ ಬಹಳ ಸಂತೋಷ ಆತ. ಈ ಮಗುವಿಗೆ ಹುಡುಗನಿಗೆ ಬಹಳ ಸಂತೋಷ, ನನ್ ಮನಿ ವೈಭವ ಎಲ್ಲಾ ನೋಡಿ ಬಹಳ ಸಂತೋಷ ಆಗೈತಿ, ಮ್ಯಾಲ್ ಕರ್ಕೊಂಬರ ಅವ್ನ್ ಬಹುಮಾನ ಕೊಡೋನು ಅಂತಂದ್ರ ಅವ್ರು. ಏನ್ ಸಾವ್ಕಾರ ಹೇಳ್ದ. ಹೇಳಿದ ಕೂಡ್ಲೆ ಅಂದ್ರ ಅವ್ರು ಆಳ್ ಮಂದಿ ಇರ್ತಾರಲ್ಲ ಮನ್ಯಾಗ, ಅವ್ರ ಬಡ ಬಡ ಹುಡುಗನ, ಏ ತಮ್ಮ ಬಾರೋ ಇಲ್ಲಿ ಸಾವ್ಕಾರ ಹೆರತಾರ ನೀನ್ ಅಂತೇಳಿ ಮ್ಯಾಲ್ ಕರ್ಕೊಂಡ್ ಹೋದ. ಮ್ಯಾಲ್ ಕರ್ಕೊಂಡ್ ಹೋದ ಕೂಡ್ಲೆ, ಯಾಕೋ ತಮ್ಮ ನಾನ್ ನೋಡ್ ನಗಾತಿದ್ದಿಲ್ಲ ಯಾಕೋ ಅಂತ ಕೇಳಿದ್ರ ಅವ್ರು ಕುತೂಹಲದಿಂದ, ಏನಂತ ನೀನ್ ಬಾಯಿಂದ ಚಲೋ ಬರ್ತೈತ್ ಅಂತ ಹೇಳಿ. ಆ ಹುಡುಗಂತೂ, ಏನ್ರಿ ಸಾವ್ಕಾರ ನೀವರ ಇಷ್ಟು ದಪ್ಪದಿರಿ, ಮತ್ತ ಮೂರ್ ಅಂತಸ್ತಿನ ಮ್ಯಾಲ ನೀವ್ ಕುಂತಿರ್ ಪಾಠ ಕಾಟದ ಮೇಲೆ, ಆದ್ರ ನೋಡಿ ಕೆಲ್ಸ ನನಗನಿಸ್ತು, ಜರ್ ಒಂದ್ ವೇಳೆ ನಾಳೆ ಸತ್ತ ಅಂತಂದ್ರ ಇವ್ನ್ ಹೆಂಗ್ ತರೋದು, ನಾ ನಕ್ಕಿನಿ ಅಂದವ. ಎಲ್ಲಾ ಇವನ ನಾ ಸಾಯುದ ನೋಡಾಕತ್ತೀನಿ ನೀನ್, ಏ ಕಟ್ರಿ ಅವನ ಕಂಬಿಗೆ ಅಂತಂದ ಸಾವ್ಕಾರ. ಕಂಬ ಕಟ್ಟಿಬಿಟ್ರು. ಕಂಬ ಕಟ್ಟಿರು. ಕಟ್ಟಿದ ಕೂಡಲೇ ಮತ್ತೇನೈತಿ, ಯಾಕೋ ಹುಡುಗ ಬರಲಿಲ್ಲ ಅವರು, ಗಂಡ ಬಂದಲ್ಲ ಮನಿಗೆ, ಯಾಕೋ ಹುಡುಗ ಅಂಗಡಿ ಹೋದ್ ಹೊಳ್ಳಿ ಬರಲಿಲ್ಲ ನೋಡ್ ಸ್ವಲ್ಪ ಮುತ್ ಕೂತ ಅಂದ್ಲೆ ಗಂಡಗ. ಹ್ಞೂ ಅಂತ ಇವ ಅದ. ಏ ಯಪ್ಪ ಯಪ್ಪ ನಾ ಇಲ್ಲಿ ಮ್ಯಾಲ ದಿನ ತಾಯಿ ಮಾತಾ ಸಾವ್ಕಾರ ಮನಿ ಮುಂದೆ ದಾಟಿ ಹೋಗ್ಬೇಕಲ್ಲ ಅಂಗಡಿಗೆ, ಯಪ್ಪ ನಾ ಇಲ್ಲಿ ಯಾಕೋ ತಮ್ಮ ಅಲ್ಲಿ ಯಾಕೆ ನಿಂತೆ, ಮ್ಯಾಲಾರ ಬಂದ್ರ ಬಾಯಿಲ್ಲಿ ಅಂತಂದ್ ನಾವು ಅಂದ್ಕೂಡಿ ಮ್ಯಾಲ ಹೋದ್ರಿ ಸಾವ್ಕಾರ ಹೇಳಿದ, ನೋಡು ನಿನ್ ಮಗ ಹಿಂಗ ಯಾಕ ನಕ್ಕಿ ಅಂತ ಕೇಳಿದ ಕೂಡ್ಲೆ, ನೀ ಸತ್ಯ ಅಂದ್ರ ನೀನ್ ಹೆಂಗ್ ಒಯ್ತಾರ ಅಂತೇಳಿ ನೋಡಿ ನಕ್ಕಿನಿ ಅಂತಂದ ಕಂಬಿ ಕಟ್ಟೇವು.
ಈ ಅಪ್ಪರ ಏನ್ ಅನ್ಬೇಕ, ಹುಡುಗ ಬುದ್ಧಿ ಇಲ್ಲರಿ ನಾವು, ನಮ್ ಹುಡುಗ ಬುದ್ಧಿಲ್ಲ, ಒಂದ್ ನೀನು ಸಾತ್ರಿ ಅಂದ್ರ ಸಣ್ಣಗೆ ಪೀಸ್ ಮಾಡಿ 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 ಬುಟ್ಟ್ಯಾಗ ತಗೊಂಡ್ ತೂ ಹೋದ್ರಾತು ಈ ಅಂತ ಅಂದವ. ಹಂಗ ಮತ್ತೂ ಸಿಟ್ಟು ಬಂತವನಿ ಸಾವ್ಕಾರಿ, ಎಲ್ಲಾ ಇವನ ಇವನು ನನ್ನ ಸಾಯುದ ದಾರಿ ನೋಡಾಕತ್ತಾನ ಅಂತ ಹೇಳಿ ಇವನು ಕಂಬ ಕಟ್ರಿ ಅಂತಂದ. ಅವನು ಕಂಬ ಕಟ್ಟಿರಪ್ಪ, ಮತ್ತೊಂದ್ ಕಂಬಕ್ಕ ಇಬ್ರು ಕಟ್ಸ್ಕೊಂಡ್ ಕುಂತ್ರು. ಮನ್ಯಾಗ ಅವ್ರ ಮಾವಿದ್ದ, ಆ ಸೊಸಿ ಅಂದು, ಈ ಮಾವಾರ್ ಹೋರಿ ಮನಿಗೆ ಸ್ವಲ್ಪ ಇಬ್ರುದ ಮಗ ಹುಡುಗನು ಅತ್ತ ಹೋತು, ಈ ಗಂಡನು ಅತ್ತ ಹೋಗ್ಯ, ಇವನು ಅತ್ತ ಹೋಗ್ಯಾನು, ಯಾಕೋ ಏನೋ ಏನೋ ಏನು ತಗೊಂಡು ಬರಲಿಲ್ಲ, ಒಂದ್ ವಸ್ತು ತರ ಕಳ್ಸಿದೆ ಹಿಂಗ ಹಿಂಗ ಹೋರ್ ನೋಡ್ಕೊಂಡ್ ಬರೋರ್ ಮುಂದ್ ಕೂತು ಅಂತ ಅಂದ್ಲಾಕೆ. ಹ್ಞೂ ಅಂತಿ ಮುದುಕ್ ಹೋತ್ರಿ. ಈ ಮುದುಕ್ ಹೋದ ಕೂಡಲೇ, ಏ ಯಪ್ಪ ನಾ ಇಲ್ಲೇ ಹೋದೆ ಅಂತ ಅಂದವ. ಹಣಿಕಾಯಿ ಮತ್ ಓಣಿ ಕಾಣೋದನ್ನಲ್ ಮತ್ತ ಅದು ಕಟ್ಟಿದ ಕೂಡ್ಲೆ, ಯಾಕ್ರೋ ಇಬ್ರು ಅಲ್ಯಾಕ ನಿಂತೀರಿ, ಮ್ಯಾಲಾರ ಬಾ ಇಲ್ಲ ಅಂತಂದ್ರ ಅವ್ರು. ಮ್ಯಾಲಾರ ಬರೀ ಹೋದ ಇವನು ಮುದುಕನು ಮ್ಯಾ ಎದ್ದು ಹತ್ಕೊಂತ ಹತ್ಕೊಂಡ್ ಮ್ಯಾಲ ಹೋದ ಎರಡ್ ಅಂತ ಹೋದ. ಹೋದ ಕೂಡ್ಲೆ ಅಂತಂದ್ರ, ಯಾಕ್ರಿ ಸಾವ್ಕಾರ ಇವನ್ ಯಾಕೆ ಕಟ್ಟಿದಿರಿ, ಯಾಕೆ ಕಟ್ಟಿದಿರ ಅಂದ್ಕೂಡ್ಲೆ ಅಂತಂದ್ರ, ನೋಡ್ ನಿನ್ ಮಗ ಹಿಂಗ ಅಂತಾನ, ನಿನ್ ಮೊಮ್ಮ ಹಿಂಗ ಅಂತಾನ, ಇವ್ ಕೆಡಕು ಬುದ್ಧಿಲ್ಲ ನಾವ್, ನೀವು ಕೆಡಕು ಬುದ್ಧಿಲ್ಲ. ಒಂದ್ ನೀವು ಸಾಯ್ತಿರಿ ಅಂತಂದ್ರ ನಿಮ್ಮನ್ನ ಹೊರಗ್ ತರೋದು ಬೇಡ, ಮತ್ತ ನಿಮ್ಮನ್ನ ಪೀಸ್ ಮಾಡೋದು ಬೇಡ, ಈ ಮನೆಗೆ ಬೆಂಕಿ ಹಚ್ಚಿರಾತು ಅಂತ ಹೇಳಿಬಿಟ್ಟಾವ. ಈ ಅವ್ ಹೆಂಗ ಆಗ್ಬಾರ್ದು, ಹೌದಿಲ್ಲ? ಅಂದ್ರ ಒಂದ ಮನೆ ಬರೀ ಕೆಟ್ಟ ಮಾತಾಡ್ತಕ್ಕಂತ ವಾಣಿ ದೋಷದೊಂದು. ಇದು ವಾಣಿ ದೋಷ ಇರೋದ್ರಿಂದ ಏನಾತ್ರಿ, ಬಂಧನಕ್ಕೊಳಗಾದ್ರು. ಹಾಗೆ ಇಲ್ಲಿ ತಾತ್ಪರ್ಯ ಏನಂತ ಕೇಳಿದ್ರ, ನಮ್ಮ ಮಾತು, ನಡತೆ, ನುಡಿ, ನಡೆ ಎಲ್ಲ ಏನ್ಬೇಕು, ಒಂದೇ ಇರ್ಬೇಕು. ಒಂದೇ ಇತ್ತಂದ್ರ ಅವನಿಗೆ ಏನಾಗ್ತದಿ, ಜಗತ್ತ ಅವನಿಗೆ ಗೌರವ ಕೊಡ್ತದ, ಪೂಜ್ಯತೆಯಿಂದ ನೋಡ್ತದ, ಎಷ್ಟು ಒಳ್ಳೆ ಮನುಷ್ಯ ಅಂತಾರ. ಮತ್ತ ಅವ್ನ ಮಾತು ಒತ್ತಾಡಿ, ಅವ್ನ ರೀತಿ ಒತ್ತಾಡಿ, ಅವ್ನ ನಡತೆ ಒತ್ತಾಡಿ ಇತ್ತು ಅಂತ ಕೇಳಿದ್ರ ಯಾರೇನ್ ಮಾಡಂಗಿಲ್ಲ, ಬೆಲೆ ಕೊಡಂಗಿಲ್ಲ. ಅದಕ್ಕಾಗಿ ಇಲ್ಲಿ ಏನ್ ಮಾಡ್ಬೇಕು ಅಂತ ಕೇಳಿದ್ರೆ, ನುಡಿದಂತೆ ನಡೆ ಇದೇ ಜನ್ಮ ಕಡೆ ಅಂದಾರಲ್ಲ, ಹೆಂಗ್ ನುಡಿತೇವ್ ಹಂಗ್ ನಡಿಬೇಕಂತ. ಹಂಗ ನಡೆದದ್ದಾದ್ರ ಪರಮಾತ್ಮನಲ್ಲಿ ಒಂದ್ ಸೀಟ್ ರಿಸರ್ವೇಶನ್ ಇರ್ತೈತಂತ. ಪರಮಾತ್ಮನಲ್ಲಿ ಭೂಮಿ ಮೇಲೆ ಹುಟ್ಟಿ ಬಂದೀವಲ್ಲ ನಾವೆಲ್ಲರೂ, ಒಂದಿಲ್ಲ ಒಂದ್ಸಲ ಕೈ ಜಾಡಿಸಿ ಹೋಗೋದದ. ಇಲ್ಲೇ ಶಾಶ್ವತವಾಗಿ ಯಾರು ಸಾವಿರ ವರ್ಷ ಇರಾಕಂತೂ ಬಂದಿಲ್ಲ, ಎಲ್ಲರೂ ಬಿಟ್ಟು ಹೋಗೋದೈತಂದಾಗ ನಮ್ಮ ವಾಣಿಯಿಂದ ತಪಸ್ಸು ಮಾಡಿ, ನಾಮಸ್ಮರಣೆ ಅಂತಕ್ಕಂಥದ್ದು ಮಾಡಿ, ಜಪತಪಾದಿಗಳನ್ನ ಮಾಡಿ, ಮತ್ತೊಬ್ಬರ ಮನಸ್ಸಿಗೆ ಒಳ್ಳೆಯ ಸಾಂತ್ವನದ ಮಾತು, ಒಳ್ಳೆಯ ಒಂದ ಸುಂದರವಾಗಿರ್ತಕ್ಕಂಥ ಮಾತು ಮಾತಾಡಿ ಪುಣ್ಯ ಗಳಿಸೋದು, ವಾಣಿಯಿಂದ ಕೂಡ ನಮ್ಮ ತಪಸ್ಸು ಮಾಡಿ ಪುಣ್ಯ ಗಳಿಸ್ಲಿಕ್ಕೆ ಬರ್ತದ ಅನ್ನುವಂತ ಮಾತು. ಅದಕ್ಕಾಗಿ ಇದರಿಂದ ನಾವು ಜಪತಪಾದ ಜಪ ಜಪ ಮಂತ್ರ ಇವನ್ ಜಪ ಮಾಡ್ರಿ ನೀವು ಸದಾ ಕಾಲದಲ್ಲಿ ಅನ್ರಿ ನೀವು ಬಾಯಿಂದ, ನಿಮ್ ನಾಲಿಗೆ ಶುದ್ಧ ಆಗ್ತದ. ನಾಲಿಗೆ ಶುದ್ಧ ಆಯ್ತು ಅಂತ ಕೇಳಿದ್ರ ಪುಣ್ಯ ಪ್ರಾಪ್ತಿ ಆಗಿ ಆಗ್ತದ. ನಾಮಸ್ಮರಣೆ ಮಾಡಿ ಪಾಪ ಪರಿಹಾರ ಆಗ್ತದ. ನಮ್ಮ ಪಾಪ ಪರಿಹಾರ ಆಯ್ತು ಅಂತಂದ್ರ ನಮ್ಗೆ ಒಳ್ಳೊಳ್ಳೆ ಬುದ್ಧಿನೇ ಬರ್ತಾವ. ಅದಕ್ಕಾಗಿ ನಾವು ಯಾವಾಗಲೂ ಏನ್ ಮಾಡ್ಬೇಕು ಅಂತ ಕೇಳಿ ವಾಣಿಯಿಂದ ತಪಸ್ಸು ಮಾಡ್ಲಿಕ್ಕೆ ಬರುತ್ತದೆ ಅನ್ನುವಂತಹ ಮಾತು. ಅದಕ್ಕಂತಾನೆ ಇಲ್ಲಿ ಎಷ್ಟೋ ಜನರು, ಎಷ್ಟೋ ಮಹಾತ್ಮರು ನಾಮಸ್ಮರಣೆಯಿಂದ ಮುಂದೆ ಹೋಗಿದ್ದಾರೆ.
ಈ ನಿತ್ಯದಲ್ಲಿ ಇಲ್ಲಿ ಭಜನಾ ಮಾಡ್ತೀರಿ ನೀವು, ನಾಮಸ್ಮರಣೆ ಮಾಡ್ತೀರಿ, ಜಪ ಮಾಡ್ತೀರಿ, ಇಲ್ಲಿ ಭಜನಾ ಮಾಡ್ತೀರಿ. ಅವನ್ನ ಮಾಡೋದ್ರಿಂದ ಏನಾಗ್ತದಪ್ಪ, ಇದನ್ನ ಅದು ಪದ್ಧತಿ ಬಹಳ ಚೆನ್ನಾಗ್ ಹಾಕೊಡ್ತಾರೆ ಇಲ್ಲಿ. ಅದು ಬೆಳಗಿನ ಐದುವರೆಗೆ ಅಂದ್ರೆ ಭಜನ ಚಾಲು ಇರ್ಬೇಕಿಲ್ಲಿ. ಇನ್ನ ಯಾವ ಮಠದಾಗ ಕಸ ಹೊಡೆದಿರಂಗಿಲ್ಲ, ಯಾವ ಮಠದಾಗ ಇನ್ನ ಮಕ ತಕೊಂಡ್ರಂಗಿಲ್ಲ. ಇನ್ನು ಇಲ್ಲಿ ಇದ್ದವ್ರೆಲ್ಲರೂ ಸ್ನಾನ ಮಾಡಿ ಅಚ್ಚುಕಟ್ಟಾಗಿ ಇಲ್ಲಿ ಬಂದ್ ಸಾಲೆ ಕುಂತ ಕುಂಡಿರ್ತಾರ. ಬಾಳ ಎಲ್ಲಾರ ಹೆಣಿ ಮ್ಯಾಗ ಚಂದಾಗ ವಿಭೂತಿ ಹಚ್ಕೊಂಡು ಆ ನಗಮುಖದಿಂದ ಆ ಇಷ್ಟ್ ಚಂದ ಕುಂಡಿರ್ತೀರಲ್ಲ, ಇದೇ ತಪಸ್ಸು. ತಪಸ್ ತಪಸ್ ಅಂದ್ರೇನು? ಇದು ಗುಡ್ಡ ಐತಲ್ ಮತ್ತ, ಇದು ಒಂದ ನಿಸರ್ಗ ಉಪಚಾರ ಅಂತಂದ ಅಂದ್ರೇನು? ನಿಸರ್ಗದಲ್ಲಿ ಇದೊಂದು ಮಠ, ಸುತ್ತು ಕಡೆ ಗುಡ್ಡ, ಎಲ್ಲ ಗಿಡಗಂಟಿಗಳು, ಸುಂದರವಾಗಿರ್ತಕ್ಕಂಥ ವಾತಾವರಣ, ಶುದ್ಧವಾಗಿರ್ತಕ್ಕಂಥ ಗಾಳಿ. ಇಂಥ ವಾತಾವರಣದಲ್ಲಿ ಬೆಳಗಿನ ಜಾವ ಇಂಥ ಕಟ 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 ತಂಡಿದ್ರು ಕೂಡ ಸ್ನಾನ ಮಾಡಿ ಬಂದ್ ಇಲ್ಲಿ ಕೈ ಮುಕ್ಕೊಂದ ಕುಂಡಿರ್ತೀರಂತಂದಾಗ ಇದಕ್ಕ ತಪಸ್ಸು ಏನದು ಮತ್ತ ಹೇಳಬೇಕಾ, ಐದರೊಳಗಾಗಿ ಬಂದ್ ಸ್ನಾನ ಮಾಡಿ ಬಂದ್ ಕೊಡಬೇಕಾ, ಇದ ತಪಸ್ಸು. ಎಂತ ನಿದ್ದಿದ್ರು ಹೇಳಬೇಕಾ. ಅದಕ್ಕಂದ್ರೆ ಏನಿದ್ರ ಅರ್ಥ ಏನು ಅಂದ್ರೆ, ಒಂದು ಈ ಶರೀರಕ್ಕೆ ಒಂದೊಂದು ಪಾಠ ಅದೊಂದು. ಇಷ್ಟ ಟೈಮ್ ಕೇಳ್ಬೇಕು, ಸ್ನಾನ ಮಾಡ್ಬೇಕು, ಪ್ರಾರ್ಥನೆ ಮಾಡ್ಬೇಕು, ಚಿಂತನೆ ಮಾಡಿ ಕೇಳಬೇಕು. ಅದಕ್ಕ ಇದೊಂದು ರೊಟೇಷನ್ ಹಾಕಿದಾರಲ್ಲ ಅಪ್ಪ ಅವರು, ಬಹಳ ಸುಂದರವಾಗಿರ್ತಕ್ಕಂಥ, ಬಹಳ ಸಂತೋಷ ಅನಿಸ್ತದ. ಅದಕ್ಕ ಇಂಥ ಒಂದು ಯಾ ಇದರಲ್ಲಿ ಸಹಿತವಾಗಿ ಇಷ್ಟು ಲಘು ಬೇಗ ಐದು ಗಂಟೆಗೆ ಪ್ರವಚನ, ಐದು ಗಂಟೆಗೆ ಭಜನ, ಹ್ಮ್ ಹ್ಮ್ ಆದ್ರೂ ಬಹಳ ಸುಂದರವಾಗಿರ್ತಕ್ಕಂಥ ವಾತಾವರಣ ಇಲ್ಲಿ ನಿರ್ಮಾಣ ಅಂತದಾಗಿ ತಪಸ್ಸಿನ ಒಂದು ತರಂಗಗಳಿಲ್ಲಿ ಉತ್ಪತ್ತಿ ಆಗ್ತಾವ. ಅದಕ್ಕ ಅದ ತಪ ಭೂಮಿ ಆಗಿಬಿಡ್ತೈತಿ, ಮತ್ತೇನೈತಿ. ಅದೇ ಭೂಮಿ ನೀ ನೀನೊಲಿದು ಪಾದವಿಟ್ಟ ನೆಲವೇ ಸುಕ್ಷೇತ್ರ ಅಂತ ತಿಳ್ಕೊಂಡು ಮಹಾತ್ಮರು ಶರಣರು ಅಂದಾರಲ್ಲ, ಹಾಗೆ ಯಾವ ಮಹಾತ್ಮ ಪ್ರೀತಿಯಿಂದ ಈ ಸ್ಥಾನದಲ್ಲಿ ಕಾಲಿಡ್ತಾನ, ಪಾದ ಇಡ್ತಾರ, ಅದೇ ಭೂಮಿ ಏನಾಗ್ತದಂತ ಕೇರ ತಪಸ್ಸು, ತಪಸ್ಸಿನ ಭೂಮಿಯಾಗಿ ಪರಿಣಾಮ ಹೊಂದುತ್ತದ. ಅದಕ್ಕಾಗಿ ಅಂತ ತಪಸ್ಸುಗಳು ಇಲ್ಲಿ ಬಂದು ಇದೊಂದು ಮಠವನ್ನ ಮಹಾ ತಪೋನಿಷ್ಠರು, ಕರುಣಾವಂತರು ಪರಮ ಪೂಜ್ಯ ಅಪ್ಪಾಜಿಯರು ಇದೊಂದು ಒಂದು ಮಠವನ್ನ ಸ್ಥಾಪನೆ ಮಾಡಿ ಎಲ್ಲ ಆರೋಗ್ಯ ಸಾಧಕರಿಗೂ ಕೂಡ ಒಂದ ಇಲ್ಲಿ ಆಶ್ರಯ, ಎಷ್ಟೊಂದು ಒಳ್ಳೆಯ ಒಂದು ಪಾಠ, ಸುಂದರವಾಗಿರ್ತಕ್ಕ ಧ್ಯಾನ, ಎರಡ್ ಹೊತ್ತು ಧ್ಯಾನ, ಎರಡ್ ಹೊತ್ತು ಪ್ರಾರ್ಥನೆ, ಎರಡ್ ಹೊತ್ತು ಚಿಂತನೆ, ಮತ್ತ ಆರೋಗ್ಯ ಸಾಧಕರ ಸಲಹೆ ಸೂಚನೆಗೂ ಮುಖಾಂತರ ತಮ್ಮೆಲ್ಲರೂ ಆನಂದದಲ್ಲಿ ಸಂತೋಷದಲ್ಲಿ ತೇಲಾಡುವಂಗ ಮಾಡ್ತಾರಲ್ಲ, ಇಂಥ ಸುಂದರವಾಗಿರ್ತಕ್ಕಂಥ ವಾತಾವರಣ ನಿಜಕ್ಕೂ ಬಹಳ ಸ ನೀವೆಲ್ಲರೂ ಭಾಗ್ಯವಂತರೇ, ಪುಣ್ಯವಂತರೇ ನನಗನಿಸ್ತದ. ಅದಕ್ಕೆ ಅಂತ ಒಂದು ವಾತಾವರಣ ನಾವೆಲ್ಲರೂ ಅದೇವಲ್ಲ, ನಮ್ಮದು ಒಂದು ಪುಣ್ಯ, ನಮ್ಮದು ಒಂದು ಭಾಗ್ಯ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ನಾನಾದ್ರೂ ಕೂಡ ಹೇಳ್ತೀನಿ. ಅದಕ್ಕಾಗಿ ಇಲ್ಲಿ ಏನ್ ಬೇಕು ಅಂತ ಕೇಳಿದ್ರೆ ವಾಣಿಯಿಂದ ನಾವ್ ಇನ್ನೂ ಏನೇನೇ ಮಾಡ್ಬೋದು ನೋಡಿ. ನಿಮ್ಗೆ ಎಲ್ಲರಿಗೂ ಹಾಡ್ಲಿಕ್ಕೆ ಅವಕಾಶ, ಎಲ್ಲರಿಗೂ ವಚನ ಅನ್ನಕ್ಕೆ ಅವಕಾಶ. ಇದ ವಾಣಿ ತಪಸ್ಸು ಅಂದ್ರೆ ಏನು? ಮಹಾತ್ಮರ ಎದುರಿಗೆ ಎಲ್ಲರೂ ನೋಡಿ ಕೇಳಿ ಆನಂದ ಪಡ್ತಾರ.
ಕೆಲ ಅವ್ರು ಎಲ್ಲರದು ಕೇಳಿ ಸಂತೋಷ ಪಡ್ತಾರ. ತಾವು ಎಲ್ಲಾರು ನಿಮ್ಗೆ ಇದ್ದದ್ ಮಹಾತ್ಮರ ಏ ತಮ್ಮ ಅನುಭವವನ್ನ ಹೇಳಿ ಆನಂದ ಪಡ್ತಾರ. ಒಬ್ರಿಗೊಬ್ಬರು ಪರಸ್ಪರ ಆನಂದ, ಪರಸ್ಪರ ಒಂದು ಸಂತೋಷದಲ್ಲಿ ತೇಲಾಡಿಸ್ತಕ್ಕಂತಹ ವಾತಾವರಣ ಸ್ಥಾನದಲ್ಲಿ ತಾವೆಲ್ಲರೂ ಬಂದಿದ್ದೀರಿ. ತಾವೆಲ್ಲರ ತಮ್ಮ ಆರೋಗ್ಯ, ಭಾಗ್ಯ, ಸಿರಿ ಸಂಪತ್ತ ಎಲ್ಲರೂ ಭಗವಂತ ಕೊಟ್ಟು ಕರುಣಿಸಲಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ವಾಣಿಯ ತಪಸ್ಸು ಅಂತಂದ್ರೆ ನಮ್ಮ ವಾಣಿ ಭಗವಂತ ಕೊಟ್ಟಿದಾನಂತಂದಾಗ, ನಾಲಿಗೆ ಇದ್ದಾಗ ನರಜನ್ಮ ಬಂದಾಗ ಕೃಷ್ಣ ಎನ್ನಬಾರದೆ ಅಂತ ಹಾಡಿದರೆ, ಸಿದ್ಧಾರೂಢ ಎನ್ನಬಾರದೆ, ಹೇ ಬಸವೇಶ್ವರ ಎನ್ನಬಾರದೆ. ಏನಂತೀರೇನ್ರಿ ನಿಮ್ ಹೃದಯದಾಗ ಯಾವ ಯಾವ ಭಗವಂತದಾನ ಆ ಭಗವಂತನ ನಾಮಸ್ಮರಣೆ ಮಾಡ್ರಿ. ನೀವು ಇದನ್ನ ನಾಮಸ್ಮರಣೆ ಮಾಡ್ರಿ ಅನ್ನಂಗಿಲ್ಲ ನಾವು. ಯಾಕಂತ ಕೇಳಿ ನಮ್ಮ ಪ್ರವಚನದಾಗ ಏನಂತ ಕೇರಿ, ನೀವು ಇದನ್ನ ಮಾಡ್ರಿ ಇದನ್ನ ಹೇಳ್ರಿ ಅಂತ ನಾವ್ ಎಂದು ಎಲ್ಲೂ ಅಂದಿಲ್ಲ, ಅನ್ನಂಗಿನೂ ಇಲ್ಲ. ಯಾಕೆಲ್ಲ ಪರಮಾತ್ಮ ಒಬ್ಬನೇ ಅದಾನ. ಬಸವಣ್ಣರ ಅನ್ರಿ, ಸಿದ್ಧಾರೂಢರ ಅನ್ರಿ, ರಾಮರ ಅನ್ರಿ, ರಹೀಮರ ಅನ್ರಿ, ಕೃಷ್ಣರ ಅನ್ರಿ, ಗಣಪ, ನಿಮ್ ಯಾವ ನಿಮ್ ದೇವ್ರ ಆರಾಧನೆ ಅವ್ನ ಅನ್ರಿ. ಎಲ್ಲಾ ಹೊಳಿ ನೀರ್, ಹಳ್ಳದ್ ನೀರ್, ಕೊಳ್ಳ ನೀರ್, ಸರೋವರ ನೀರ್ ಎಲ್ಲಾ ಹೋಗಿ ಎಲ್ಲಿ ಹೋಗ್ತಾವ್ರಿ? ಎಲ್ಲಿ ಹೋಗ್ತಾವ? ಸಮುದ್ರಕ್ಕೆ ಹೋಗ್ತಾವ. ಹಂಗ ನಾವ್ ಏನಂದ್ರು ಸಹಿತವಾಗಿ ಆತ್ಮ ಪರಮಾತ್ಮ ಒಬ್ಬನೇ ಅದಾನ, ಅವಾಗ ಸಲ್ತಕ್ಕಂಥ ಮಾತು. ಅದಕ್ಕಾಗಿ ಇದು ಆ ಜ್ಞಾನ ದೃಷ್ಟಿಯಿಂದ ನೋಡಿದ್ರೆ ಎಲ್ಲ ಒಂದೇ. ನಾವು ಬೇರೆ ಬೇರೆ ನೋಡ್ರಿ ಬೇರೆ ಬೇರೆ ಕಾಣ್ತತಿ, ಒಂದೇ ನೋಡ್ರಿ ಎಲ್ಲ ಒಂದೇ ಅದ ಅಂತ ಒಂದು ಭಾವ, ಅಂತ ಒಂದು ಜ್ಞಾನ ಆ ಗುರುದೇವ ತಮ್ಮೆಲ್ಲರೂ ಕೊಟ್ಟು ಕರುಣಿಸ್ಲಿ. ಇಷ್ಟು ಇವತ್ತಿನ ಚಿಂತನ ಅಂತ ಹೇಳ್ತಾ ಸರ್ವರಿಗೂ ಶರಣ ಶರಣ.